ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ಅಕ್ಕನ ಫೋಟೋ ನೋಡ್ತಾ, ನನ್ನ ಕಷ್ಟನ ನೀನಿದ್ದಿದ್ರೆ ನಿನ್ನ ಮಡಿಲಲ್ಲಿ ಮಲಗಿ ಹೇಳ್ತಿದ್ದೆ, ಖಂಡಿತ ನೀನೇನಾದರೂ ಸಮಾಧಾನ ಮಾಡ್ತಿದ್ದೆ ಅಕ್ಕ, ಎಲ್ಲಿದೆಯಾ ಅಕ್ಕ, ಎಲ್ಲೇ ಇದೆಯಾ ಅಂತಾಳೆ ದೃಷ್ಟಿ. ಆಗ ಏನೋ ಶಬ್ದ ಆಯಿತು ಅಂತ ದೃಷ್ಟಿ ಟ್ರಂಕನ್ನು ಕ್ಲೋಸ್ ಮಾಡಿ ಅಲ್ಲಿಂದ ಹೋಗ್ತಾಳೆ. ಆಗ ದತ್ತ ಒಳಗಡೆ ಬಂದು ಆ ಟ್ರಂಕನ್ನು ಓಪನ್ ಮಾಡಿ ಅದರಲ್ಲಿರೋ ಸೀಮಾ ಪೇಂಟಿಂಗ್ನ ನೋಡಬೇಕು ಅನ್ನುವಾಗ ಸೈಲೆಂಟ್ ಬಂದು ದತ್ತನ ಹೆಗಲನ್ನು ಮುಟ್ತಾನೆ. ಆಗ ದತ್ತ ಭಯದಿಂದ ತಿರುಗ್ತಾನೆ. ಆ ಪೇಂಟಿಂಗ್ ಕೆಳಗಡೆ ಬೀಳುತ್ತೆ. ಸೈಲೆಂಟ್ ಜೋರಾಗಿ ನಗ್ತಾನೆ. ಈಚೆ ಸೀಮಾ ಮೈ ತಲೆಯನ್ನೆಲ್ಲ ಕೆದ್ರುಕೊಂಡು ಮೈಗೆಲ್ಲ ವೇಲಿನಿಂದ ಮುಚ್ಕೊಂಡು ರೋಡ್ ಪಾಸ್ ಮಾಡ್ತಿರ್ತಾಳೆ. ಈಚೆ ಸೈಲೆಂಟ್, ನೋಡಿದ್ಯಾ, ಫಸ್ಟ್ ಟೈಮ್ ನಾನು ದತ್ತಬಾಯಿನ ಹೆದರಿಸ್ಬಿಟ್ಟೆ, ಗಾಬರಿ ಆದ್ರಿ ತಾನೇ, ಊರಿಗೆ ಚಕ್ರವರ್ತಿ ಆದರೂ ಹೆಂಡತಿ ಮುಂದೆ ಹೆದರದೇ ಇರೋ ಗಂಡ ಅಲ್ಲ ನೀವು ಅಂತ ಪ್ರೂವ್ ಮಾಡಿದ್ರಿ ಅಂತಾನೆ ಸೈಲೆಂಟ್. ಮೈ ಮರ್ತು ನಿಂತಾಗ ಯಾರಾದರೂ ಮುಟ್ಟಿದ್ರೆ ಗಲಿಬಿಲಿ ಆಗಲ್ವೇನೋ ಅಂತಾರೆ ದತ್ತ. ನಮ್ಮ ದತ್ತಬಾಯಿ ಗನ್ನಲ್ಲಿ ಸುಟ್ಟರೂ ಗಲಿಬಿಲಿ ಆಗಲ್ಲ, ಅಂಥದ್ರಲ್ಲಿ ನೀವು ಗಲಿಬಿಲಿ ಆದ್ರಿ ಅಂದರೆ ಕಾರಣ ದೃಷ್ಟಿ ತಾನೇ ಅಂತಾನೆ ಸೈಲೆಂಟ್. ಅವಳು ಹೇಗೋ ಆಗ್ತಾಳೆ ಅಂತ ದತ್ತ ಸೈಲೆಂಟ್ ಕಿವಿನ ಹಿಡಿತಾನೆ. ಇನ್ನೇನು ಮತ್ತೆ ನೀವು ಅವಳ ಟ್ರಂಕ್ನ ಚೆಕ್ ಮಾಡ್ತಿದ್ರಿ, ಮೈ ಮುಟ್ಟಿದ ತಕ್ಷಣ ದೃಷ್ಟಿನೇ ಬಂದ್ಲೇನೋ ಅಂತ ನೀವು ಗಾಬರಿಯಾಗಿ ಪರ್ ದ್ರಿ, ಪರವಾಗಿಲ್ಲ ಹೇಳಿ, ಮುಚ್ಚಿಡಬೇಡಿ, ನನಗೆ ಗೊತ್ತು ಅಂತಾನೆ ಸೈಲೆಂಟ್. ಏಯ್ ಕುರಿತಲೆ, ನೀನು ಅಂದ್ಕೊಂಡ ಹಾಗೆ ಏನೂ ಇಲ್ಲ ಅಂತ ಪೇಂಟಿಂಗ್ನ ಎತ್ಕೊಂಡು ದತ್ತ ನೋಡಬೇಕು ಅನ್ನುವಾಗ, ಹೌದಾ ದೃಷ್ಟಿ, ದತ್ತಬಾಯಿ ನಿನ್ನ ಟ್ರಂಕ್ನ ಚೆಕ್ ಮಾಡ್ತಿದ್ದಾರೆ ಅಂತ ಸೈಲೆಂಟ್ ಕೂಗ್ತಾನೆ. ಆಗ ದತ್ತ ಪೇಂಟಿಂಗ್ನ ಟ್ರಂಕ್ನಲ್ಲಿಟ್ಟು ಮುಚ್ಚಿ ಬಾಯಿ ಮುಚ್ಚೋ ಅಂತ ಸೈಲೆಂಟ್ನ ಬಾಯಿ ಮುಚ್ಕೊಂಡು ಈಚೆ ಕರ್ಕೊಂಡು ಬರ್ತಾನೆ. ಈಚೆ ಸೀಮಾ ಒಂದು ಬೇಕ್ರಿ ಮುಂದೆ ನಿಂತಿರ್ತಾಳೆ. ಯಾರಮ್ಮ ನೀನು, ಇಲ್ಲಿ ಯಾಕೆ ನಿಂತಿದ್ಯಾ, ಹೋಗಮ್ಮ ಅತ್ಲಾಗೆ ಅಂತಾರೆ. ಆದರೆ ಅವಳು ಹೋಗಲ್ಲ. ಆಗ ಕೋಲ್ ತಗೊಂಡು ಹೋಗಿ ಅತ್ಲಾಗೆ ಅಂತ ಅವಳನ್ನು ತಳ್ತಾರೆ. ಆಗ ಅವಳು ಬೀಳ್ತಾಳೆ. ಆಗ ಇನ್ನೊಬ್ಬರು ಲೇಡಿ ಬಂದು ಸೀಮಾನ ಎತ್ತಿ, ಒಂದು ಹುಡುಗಿನ ಈ ಥರ ತಳ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ ಅಂತಾರೆ. ಈ ಥರ ನೂರು ಜನ ಬರ್ತಾರೆ ದಿವಸಕ್ಕೆ, ಅವರಿಗೆಲ್ಲ ಹೆಲ್ಪ್ ಮಾಡಿದರೆ ಅಷ್ಟೇ, ಅವಳೇನು ಹುಚ್ಚಿ ಅಂದ್ಕೊಂಡ್ರ, ನಾಟಕ ಆಡ್ತಿದ್ದಾಳೆ ಅಂತಾರೆ ಅಂಗಡಿಯವ. ಯಾಕ್ರಿ ನಾಟಕ ಮಾಡ್ತಾರೆ, ಅವ್ರ ಪರಿಸ್ಥಿತಿ ನೋಡಿದರೆ ಗೊತ್ತಾಗಲ್ವಾ, ಹಸಿವಾಗ್ತಿದ್ಯಾ, ಬಾ ಒಂದು ಬನ್ ಕೊಡಿ, ಹಾಗೆ ಒಂದು ಟೀ ಕೊಡಿ ಅಂತ ಆ ಲೇಡಿ ಸೀಮಾನ ಕೂರಿಸಿ ಬನ್ನ ಕೊಡ್ತಾಳೆ. ಗಬ ಗಬ ಅಂತ ತಿಂತಾಳೆ ಸೀಮಾ. ನಿಧಾನವಾಗಿ ತಿನ್ನು, ತಗೋ ನೀರು ಕುಡಿ ಅಂತ ನೀರನ್ನು ಕೊಡ್ತಾರೆ ಲೇಡಿ. ಯಾವೂರಮ್ಮ ನಿಂದು, ನಿಮ್ಮ ಕಡೆಯವ್ರು ಯಾರೂ ಇಲ್ವಾ ಅಂದರೂ ಸೀಮಾ ಮಾತಾಡಲ್ಲ. ಮಾನಸಿಕ ಆರೋಗ್ಯ ಸರಿ ಇಲ್ಲ ಅನ್ಸುತ್ತೆ, ಪಾಪ ಇವ್ರ ಕಡೆಯವ್ರು ಯಾರೂ ಇರೋ ಹಾಗೆ ಕಾಣ್ತಿಲ್ಲ ಅಂತಾರೆ ಲೇಡಿ. ನಾವು ಅದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ, ನೀವು ಇದರ ದುಡ್ಡು ಕೊಡಿ ಅಷ್ಟೇ ಅಂತಾನೆ ಅಂಗಡಿಯವ. ಲೇಡಿ ದುಡ್ಡನ್ನು ಕೊಡ್ತಾರೆ. ಮತ್ತು ಸೀಮಾ ಹತ್ರ ನಿಮ್ಮ ಕಡೆಯವ್ರು ಯಾರೂ ಇಲ್ವಾ ಅಂತಾರೆ ಲೇಡಿ. ಆದರೆ ಸೀಮಾ ಏನೂ ಮಾತಾಡಲ್ಲ. ಈಚೆ ನೇತ್ರ ಹಾಯ್ ಚಿನ್ಮಯ್ ಅಂತಾಳೆ. ಹಾಯ್ ನೇತ್ರ ಅಂತಾನೆ ಚಿನ್ಮಯ್. ಆಗ ನೇತ್ರ, ಬಾವ ಇವರು ನನ್ನ ಫ್ರೆಂಡ್ ಚಿನ್ಮಯ್ ಅಂತ ಅಂತಾಳೆ. ನಿನ್ನ ಫ್ರೆಂಡಾ ಅಂತಾನೆ ಬಜರಂಗಿ. ಹೌದು ಅಂತಾಳೆ ನೇತ್ರ. ಒಳ್ಳೇದಾಯಿತು ಚಿನ್ಮಯ್, ನಾಳೆ ಈವೆಂಟಲ್ಲಿ ಯಾವುದೇ ಥರ ತೊಂದರೆ ಆಗಬಾರ್ದು, ಆ ಜವಾಬ್ದಾರಿ ನಿಮ್ಮದು ಅಂತಾನೆ ಕಿಶೋರ್. ಖಂಡಿತ ಕಿಶೋರ್ ಸರ್ ಅಂತಾನೆ ಚಿನ್ಮಯ್. ನನ್ನ ಹೆಸರು ಹೇಗೆ ಗೊತ್ತಾಯಿತು ನಿನಗೆ ಅಂತಾನೆ ಕಿಶೋರ್. ಏನು ಸರ್, ದತ್ತಬಾಯಿ ಫ್ಯಾಮಿಲಿ ಬಗ್ಗೆ ಇಡೀ ಬಳ್ಳಾರಿಗೆ ಗೊತ್ತು, ಇನ್ನೂ ನನಗೆ ಗೊತ್ತಿಲ್ಲದೆ ಇರುತ್ತೆ ಅಂತಾನೆ ಚಿನ್ಮಯ್. ದತ್ತಬಾಯಿ ಮನೆ ಫಂಕ್ಷನ್ ಅಂದರೆ ಜನ ಸಿಕ್ಕಾಪಟ್ಟೆ ಸೇರ್ತಾರೆ. ಕೆಲವು ದಿನದ ಹಿಂದೆ ನಮ್ಮ ಮನೆಯಲ್ಲಿ ಒಂದು ಅನಾಹುತ ನಡೆಯಿತು ಅಂತ ದೃಷ್ಟಿಗೆ ಚಾಕು ಚುಚ್ಚಿದ್ದನ್ನು ಹೇಳಿ, ಹಾಗಾಗಿ ದತ್ತಬಾಯಿ ಎದುರು ಈ ಜನ ನೂಕುನುಗ್ಗಲು ತಪ್ಪಿಸ್ಬೇಕು ಅಂತ ಇದ್ದೀವಿ. ಒಟ್ಟಿಗೆ ಅಷ್ಟು ಜನ ಸ್ಟೇಜ್ಗೆ ಬರೋದು ನನಗಿಷ್ಟ ಇಲ್ಲ, ಹಾಗಂತ ಜನರಿಗೂ ನೋವಾಗಬಾರ್ದಲ್ವಾ, ಎಲ್ಲ ನೀಟಾಗಿ ಮ್ಯಾನೇಜ್ ಆಗಬೇಕು ಅಂತೆಲ್ಲ ಬಜರಂಗಿ ಹೇಳ್ತಾನೆ. ನೀವೇನೂ ವರಿ ಮಾಡಬೇಡಿ, ದತ್ತಾಬಾಯಿ ಹೆಸರು ಕೆಡೋಕ್ಕೂ ನಾನು ಬಿಡಲ್ಲ ಅಂತಾನೆ ಚಿನ್ಮಯ್. ನಂತರ ಬಜರಂಗಿ ಕಿಶೋರ್ ಅಲ್ಲಿಂದ ಹೋಗ್ತಾರೆ. ನೇತ್ರ ಅವರೇ, ನನಗೆ ನಿಮ್ಮ ಹೆಲ್ಪ್ ಬೇಕಾಗಬಹುದು ಅಂತಾನೆ ಚಿನ್ಮಯ್. ಈವೆಂಟ್ ಒಪ್ಕೊಂಡಿರೋದು ನೀವು, ನಾನು ಯಾಕೆ ಹೆಲ್ಪ್ ಮಾಡಲಿ ಅಂತಾಳೆ ನೇತ್ರ. ಈಗ ತಾನೇ ಫ್ರೆಂಡ್ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಟ್ರಿ, ಹಾಗೆ ಯಾರ್ಯಾರಿಗೆ ಏನೇನು ಇಷ್ಟ ಅಂತ ಸ್ವಲ್ಪ ಸಹಾಯ ಮಾಡಿ ಅಂತಾನೆ ಚಿನ್ಮಯ್. ಚಾರ್ಜಸ್ ಸಪ್ಲೈ ಅಂತಾಳೆ ನೇತ್ರ. ಎಷ್ಟು ಬೇಕಿದ್ರೂ ಕೊಡ್ತೀನಿ ಅಂತಾನೆ ಚಿನ್ಮಯ್. ಈಚೆ ಕಿಶೋರ್ ಬಜರಂಗಿ ಮಾತಾಡುವಾಗ ಬಜರಂಗಿ ನೇತ್ರ ಮತ್ತು ಚಿನ್ಮಯನ ನೋಡ್ತಾನೆ. ನೇತ್ರನು ಬಜರಂಗಿನ ನೋಡ್ತಾಳೆ. ಈಚೆ ದೃಷ್ಟಿ, ಅಮ್ಮೋರೆ ನೀವು ಆಡಿದ ಮಾತುಗಳು ನನ್ನ ಕೂರೋದಿಕ್ಕೂ ಬಿಡ್ತಿಲ್ಲ, ನಿಲ್ಲೋದಿಕ್ಕೂ ಬಿಡ್ತಿಲ್ಲ. ಊರು ಜನರ ಎದುರು ನೀವು ನನ್ನ ಸೊಸೆ ಅಂತ ಪರಿಚಯ ಮಾಡಿಕೊಡದೇ ಇದ್ದಿದ್ರೂ ಪರವಾಗಿರಲಿಲ್ಲ, ನನ್ನ ಸೊಸೆ ಅಂತ ಒಪ್ಕೊಂಡಿದ್ರೆ ಅದೇ ಸಾಕಾಗಿತ್ತು ಅಂತ ಅಳ್ತಾಳೆ. ಆಗ ಅಲ್ಲಿಗೆ ಸೈಲೆಂಟ್ ರಾಜ ಬರ್ತಾರೆ. ರಾಜ, ನೀನು ಇಲ್ಲೇನು ಮಾಡ್ತಿದ್ಯಾ ಅಂತಾಳೆ ದೃಷ್ಟಿ. ಅದೇನು ಕೇಳ್ತೀಯ ಅಕ್ಕ, ನನಗೆ ಒಂದು ಕೆಲಸನಾ ಎರಡು ಕೆಲಸನಾ, ನಿನಗಾದರೆ ದತ್ತಭಾವನ ನೋಡ್ಕೊಳ್ಳೋದು ಒಂದೇ ಕೆಲಸ, ನನಗೆ ಮೈ ತುಂಬ ಕೆಲಸ, ಸ್ಕೂಲಿಗೆ ಹೋಗಬೇಕು, ಹೋಮ್ವರ್ಕ್ ಮಾಡಬೇಕು, ಬಬ್ಲು ಜೊತೆ ಆಡಬೇಕು, ಈ ಸೈಲೆಂಟ್ ಅಣ್ಣನ ತಪ್ಪು ತಪ್ಪು ಇಂಗ್ಲೀಷ್ನ ಸರಿ ಮಾಡಬೇಕು ಅಂತಾನೆ ರಾಜ. ಸುಳ್ಳು ಹೇಳ್ತಿದ್ದಾನೆ ದೃಷ್ಟಿ, ಇವನಿಗೆ ನಾನೇ ಇಂಗ್ಲೀಷ್ ಹೇಳ್ಕೊಡೋದು. I know English, I talk English, I walking English ಅಂತಾನೆ ಸೈಲೆಂಟ್. ಲೋ ರಾಜ, ತಂಗವ್ವ ಬೇಜಾರಲ್ಲಿದ್ದಾಳೆ, ಅವಳು ಖುಷಿಯಾಗೋಕೆ ಏನೋ ಮಾಡಬೇಕು ಅಂತಾನೆ. ಇಲ್ಲ, ನಾನು ಯಾವ ಬೇಜಾರಲ್ಲೂ ಇಲ್ಲ ಅಂತಾಳೆ ದೃಷ್ಟಿ. ಅಕ್ಕ, ನೀನು ಮುಚ್ಚಿಟ್ರು ನಿನ್ನ ಕಣ್ಣಿಗೆ ಮುಚ್ಚಿಡೋಕೆ ಬರಲ್ಲ ಅಕ್ಕ, ನಿನ್ನ ಮುಖದಲ್ಲಿ ಬೇಜಾರು ಗೊತ್ತಾಗ್ತಿದೆ, ಅಕ್ಕನ ಖುಷಿ ಪಡಿಸೋದು ಹೇಗೆ ಅಂತ ನನಗೆ ಗೊತ್ತು, ನಾನು ಡಾನ್ಸ್ ಮಾಡಿದರೆ ಅಕ್ಕ ನಗ್ತಾಳೆ ಅಂತಾನೆ ರಾಜ. ಹಾಂ ಮಾಡು, ನಾನು ಮಾಡ್ತೀನಿ ಅಂತಾನೆ ಸೈಲೆಂಟ್. ಇಬ್ಬರು ಡಾನ್ಸ್ ಮಾಡ್ತಾರೆ. ಆಗ ದೃಷ್ಟಿ ಜೋರಾಗಿ ನಗ್ತಾಳೆ. ಒಟ್ಟಿನಲ್ಲಿ ತಂಗ್ಯವ್ವ ನಕ್ಬಿಟ್ಲಲ್ಲ ತಂಗವ್ವ, ನೀನು ಯಾವಾಗಲೂ ಇದೇ ಥರ ನಗ್ತಾ ಇರಬೇಕು ಅಂತ ಮತ್ತೆ ಡ್ಯಾನ್ಸ್ ಮಾಡ್ತಾನೆ ಸೈಲೆಂಟ್. ಈಚೆ ರಾತ್ರಿ ರು ದತ್ತ ರೂಮಲ್ಲಿ ಕೂತಿರುವಾಗ ಹಬ್ಬಕ್ಕ ಬರ್ತಾರೆ. ಅಮ್ಮ ಅಂತಾನೆ ದತ್ತ. ಯಾಕೋ ಒಂಥರ ಇದೆಯಾ ಅಂತಾರೆ ಹಬ್ಬಕ್ಕ. ಏನೂ ಇಲ್ಲಮ್ಮ ಅಂತಾನೆ ದತ್ತ. ಮತ್ತ್ಯಾಕೆ ಹೀಗಿದೆಯಾ, ಅಮ್ಮನ ಮೇಲೆ ಏನಾದರೂ ಕೋಪನಾ ಅಂತಾರೆ ಹಬ್ಬಕ್ಕ. ನನ್ನ ದೇವ್ರ ಮೇಲೆ ನಾನು ಕೋಪ ಮಾಡ್ಕೊಳ್ಳೋಕ್ಕಾಗುತ್ತಾ, ಖಂಡಿತ ಇಲ್ಲ ಅಂತ ಅವ್ರ ಮೈ ಮೇಲೆ ಒರಗ್ತಾನೆ ದತ್ತ. ದತ್ತ ಯಾಕೆ ಅಳ್ತಿದ್ಯಪ್ಪ ಅಂತಾರೆ ಹಬ್ಬಕ್ಕ. ನನ್ನ ಮುಖನೂ ನೋಡಿಲ್ಲ, ನಾನು ಅಳ್ತಿದ್ದೀನಿ ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತಾನೆ ದತ್ತ. ಯಾಕಂದರೆ ನಾನು ನಿಮ್ಮ ಅಮ್ಮ ಕಣೋ, ಕಂದನ ಸಂಕಟ ತಾಯಿಗೆ ಅರ್ಥ ಆಗುತ್ತೆ, ಯಾಕೆ ಹಾಗೆ ನೋಡ್ತಿದ್ಯಾ, ನಾನು ನಿನ್ನ ಹೊತ್ತಿಲ್ಲ ಹೆತ್ತಿಲ್ಲ ಅಂತಾನ ಅಂತಾರೆ ಹಬ್ಬಕ್ಕ. ಛೇ ಛೇ ಇಲ್ಲ ಅಮ್ಮ, ನಾನು ಹಾಗೆ ಯೋಚನೆ ಮಾಡಲಿಲ್ಲ, ನಾನು ಯಾವತ್ತೂ ನಿಮಗೆ ಈ ಪ್ರಶ್ನೆ ಕೇಳಲಿಲ್ಲ, ಕೇಳ್ತಿದ್ದೀನಿ, ಉತ್ತರ ಕೊಡ್ತೀರಾ ಅಂತಾನೆ ದತ್ತ. ಅದು ಏನು ಅಂತ ಕೇಳು ಮಗನೇ ಅಂತಾರೆ ಹಬ್ಬಕ್ಕ. ಅಮ್ಮ, ನಾನು ಚಿಕ್ಕವನಿದ್ದಾಗ ಅನಾಥಾಶ್ರಮದಲ್ಲಿದ್ದೆ, ನನ್ನ ಹಾಗೆ ಅಲ್ಲಿ ತುಂಬ ಜನ ಅನಾಥ ಮಕ್ಕಳು ಇದ್ರಲ್ವಾ, ನೀವು ನನ್ನನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ ಅಂತಾನೆ ದತ್ತ. ಆ ವಿಷಯನೆಲ್ಲ ಈಗ ಯಾಕೋ ಕೇಳ್ತಿದ್ಯಾ ಅಂತಾರೆ ಹಬ್ಬಕ್ಕ. ಕಾರಣ ಇದೆ ಅಮ್ಮ, ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟಿರೋ ಅಥವಾ ನನ್ನ ಜೊತೆ ಜೀವನ ಮಾಡಬೇಕು ಅಂತ ಬಯಸಿದವ್ರು ಯಾರೂ ನನ್ನ ಜೊತೆ ಇಲ್ಲ. ಹೆತ್ತಿರೋ ಅಪ್ಪ ಅಮ್ಮಂಗೆ ನಾನು ಬೇಡವಾದೆ ಅಮ್ಮ, ಅವ್ರು ಬದುಕಿದಾರೋ ಸತ್ತಿದಾರೋ ಅಂತ ಗೊತ್ತಿಲ್ಲ ಅಂತಾನೆ ದತ್ತ. ಯಾಕೋ ದತ್ತ ಅಂತಾರೆ ಹಬ್ಬಕ್ಕ. ಆ ಸೀಮಾನ ಇಷ್ಟಪಟ್ಟೆ ಅಮ್ಮ, ಅವಳು ನನ್ನ ಇಷ್ಟಪಡಲಿಲ್ಲ, ಕೊನೆಗೆ ಮನಸ್ಸು ಬದಲಾಯಿಸಿ ಇಂಪನನ ಒಪ್ಕೊಂಡೆ, ಅವರು ಮೋಸ ಮಾಡಿ ಹೊರಟೋದ್ರು. ಮತ್ತೆ ಈಗ ನೋಡಮ್ಮ, ಕಟ್ಕೊಂಡಿರೋ ಹೆಂಡತಿ ಪಾಟೀಲ್ ಕುಟುಂಬದ ಸೊಸೆಯಾಗಬೇಕು ಅನ್ನೋ ದುರಾಸೆಯಿಂದ ಛೇ, ಆದರೆ ನಾನೇ ಇಷ್ಟ ಆದೆ ಅಂತ ನನ್ನ ಆಯ್ಕೆ ಮಾಡ್ಕೊಂಡಿರೋರು ನೀವೊಬ್ಬರೇ ಅಮ್ಮ, ಅದಕ್ಕೆ ಕೇಳಬೇಕು ಅನಿಸ್ತು, ನನ್ನ ಅದೇನಂತ ನೋಡಿ ಮಗ ಅಂತ ಆಯ್ಕೆ ಮಾಡ್ಕೊಂಡ್ರಿ ಅಂತ ಅಳ್ತಾನೆ ದತ್ತ.
ದತ್ತ ಅಂತ ಅಬ್ಬಕ್ಕ ನೋಡ್ತಾರೆ. ಆಗ ದತ್ತ ಅಮ್ಮನ ಮಡಿಲಲ್ಲಿ ಮಲ್ಕೋತಾನೆ. ಯಾವತ್ತು ನಾನು ನಿನ್ನ ನೋಡಿದ್ನು ಅವತ್ತೇ ಈ ತಾಯಿ ಹೃದಯ ನಿನ್ನನ್ನು ಮಗ ಅಂತ ಒಪ್ಕೊಂಡಿದ್ದೆ ಕಣೋ. ನನಗೆ ಮಗ ಅಂತ ಇದ್ದರೆ ಹೀಗೆ ಇರಬೇಕು ಅನಿಸ್ತು, ಅದಕ್ಕೆ ನಿನ್ನನ್ನು ಆಯ್ಕೆ ಮಾಡಿಕೊಂಡೆ. ನಿಮ್ಮ ಅಪ್ಪ ಅಮ್ಮ ಯಾರು ಅಂತ ಯೋಚನೆನೂ ಮಾಡದೆ ನಿನ್ನನ್ನು ಮನೆಗೆ ಕರ್ಕೊಂಡು ಬಂದೆ ಮಗನೇ ಅಂತಾರೆ ಅಬ್ಬಕ್ಕ. ಈಚೆ ಬೆಳಿಗ್ಗೆ ಇವೆ ಎಂಟಿಗೆ ಎಲ್ಲ ರೆಡಿ ಮಾಡ್ತಿರ್ತಾರೆ. ಬಜರಂಗಿನೂ ಇರ್ತಾನೆ. ಬಜರಂಗಿ ಏನು ಕೆಲಸ ಹೇಳಿದ್ರು ಅದನ್ನೇ ಚಿನ್ಮಯ್ ರಿಪೀಟ್ ಮಾಡ್ತಿರ್ತಾನೆ. ನೇತ್ರ ಬಂದು ಚಿನ್ಮಯ್ನ ಹಾಯ್ ಅಂತ ತಪ್ಕೋತಾಳೆ. ಅದನ್ನು ಬಜರಂಗಿ ನೋಡ್ತಾನೆ. ನೈಸ್ ಡ್ರೆಸ್ ಚಿನ್ಮಯ್ ಅಂತಾಳೆ ನೇತ್ರ. Thank you ನೇತ್ರ, ಸತ್ತ ಸಖತ್ತಾಗಿ ಕಾಣ್ತಿದ್ದೀರಾ ಅಂತಾನೆ Chinmay. Whatever, let's move. ಫ್ಯಾಮಿಲಿಗೋಸ್ಕರ tiffin ರೆಡಿಯಾಗಿದೆ, ನಿಮಗೋಸ್ಕರ ಒಂದು ಸ್ಪೆಷಲ್ ಇದೆ, ಬನ್ನಿ ಟೇಸ್ಟ್ ಹೇಗಿದೆ ಅಂತ ನೋಡಿ ಬನ್ನಿ ಅಂತಾನೆ ಚಿನ್ಮಯ್. ರಿಯಲಿ ನನಗೋಸ್ಕರ ಸ್ಪೆಷಲ್ ಮಾಡಿಸಿದ್ಯಾ? ಅಯ್ಯೋ ಬ್ರೋಗಿದು ಗೊತ್ತಿಲ್ಲ ತಾನೇ, ಬ್ರೋಗ್ ಗೊತ್ತಾದರೆ ಬಾಯಿಗೆ ಬಂದಂಗೆ ಬೈತಾನೆ ಅಷ್ಟೇ ಅಂತಾಳೆ ನೇತ್ರ. ಅದನ್ನು ಬಜರಂಗಿ ಕೇಳಿಸ್ಕೊತಾನೆ. ನೋ ನೋ, ಇದು ನನ್ನ ಕಡೆಯಿಂದ, ಬನ್ನಿ ಅಂತಾನೆ ಚಿನ್ಮಯ್. ಆಗ ಬಜರಂಗಿ ಸಿಟ್ಟಿಂದ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.